Audio Jungle.
TEJ PRABHU NEWSಗೆ ಸ್ವಾಗತ. ಇನ್ನರ್ ವ್ಹೀಲ್ ಕ್ಲಬ್ ಸಂಕೇಶ್ವರ ವತಿಯಿಂದ ಇತ್ತೀಚೆಗೆ ಹಿರಿಯ ನಾಗರಿಕರನ್ನು ಗೌರವಿಸುವ ನಿಮಿತ್ತ ಸೌ ರಾಜೇಶ್ವರಿ ಬಾಬು ಪಾಟೀಲ್ ಇನ್ನರ್ ವ್ಹೀಲ್ ಕ್ಲಬ್ದ ಸದಸ್ಯೆ ಇವರ ಮದುವೆ ವಾರ್ಷಿಕೋತ್ಸವ ಅಂಗವಾಗಿ ಸಂಕೇಶ್ವರದಲ್ಲಿರುವ ಸಿಲ್ವರ್ ಡೇಲ್ ವೃದ್ಧಾಶ್ರಮಕ್ಕೆ 30 ಶಾಲುಗಳನ್ನು ಹಾಗೂ ಇನ್ನರ್ ವ್ಹೀಲ್ ಕ್ಲಬ್ದ ಸೆಕ್ರೆಟರಿ ಆರ್ತಿ ಜಾಧವ್ ಕುಟುಂಬದವರು ವೃದ್ಧರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದರು. ಅದೇ ರೀತಿ ವೃದ್ಧಾಶ್ರಮದಲ್ಲಿ ಪ್ರಜ್ವಲ್ ವಿನೋದ್ ಉತ್ತೂರೆ ಈತನ ಹುಟ್ಟುಹಬ್ಬವನ್ನು ಆಚರಣೆ ಕೂಡ ಮಾಡಲಾಯಿತು. ವೃದ್ಧರಿಗೆ 30 ಶಾಲುಗಳು ಹಾಗೂ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ District Chairman Jyothi Kiran Das, District Secretary Viraj Kotak, District Editor Shalini Chougule, Club President Doctor Revathi Ambli, Club Secretary Aarti Jadhav, Club Editor Doctor Deepti Patil, Members Rupali Subhash Teli, Rajeshwari V Goti, Gauri Patil, ಅದೇ ರೀತಿ ರಾಜೇಶ್ವರಿ ಪಾಟೀಲ್, ಶ್ವೇತಾ ತೇಗೂರ್, ಪದ್ಮಜಾ ಇನಾಮದಾರ್ ಮತ್ತಿತರರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ನಾವು ಇನ್ನರ್ ವ್ಹೀಲ್ ಕ್ಲಬ್ ಸಂಕೇಶ್ವರ್ ಪ್ರೈಡ್ ವತಿಯಿಂದ ಇವತ್ತು ನಾವು ಏನು ಮಾಡ್ಕೊಂಡಿದ್ದೀವಿ, ನಮ್ಮ ಕ್ಲಬ್ಬಿನ ಮೆಂಬರ್ ಆಗಿರುವಂಥ ರಾಜಶ್ರೀ ಪಾಟೀಲ್ ಅವರ anniversary day, 17th anniversary day ಸಲುವಾಗಿ ಇವತ್ತು ನಾವು ಹಿರಿಯರ ಸನ್ಮಾನ. ಅವರಿಗೆ ಒಂದು ಅವ್ರ ಮನಸ್ಸಿನಲ್ಲಿ ಏನಾಗಿತ್ರಿ, ನಾನು ಹಿರಿಯರ್, ನಾವು ಹಂಗೆ ಎಲ್ಲೋ ಸೆಲೆಬ್ರೇಟ್ ಮಾಡೋದು ಬೇಡ, should be very useful, worthful ಅಂತ ಹೇಳಿ ಇವತ್ತು ನಾವಿಲ್ಲಿ ಓಲ್ಡ್ ಏಜ್ ಹೌಸ್ದಲ್ಲಿ ನಾವು ಇವತ್ತು ಸೆಲೆಬ್ರೇಟ್ ಮಾಡಲಿಕ್ಕೆ ಬಂದಿದ್ದೀವಿ. ಅದಕ್ಕೆ ರಾಜೇಶ್ವರಿ ಪಾಟೀಲ್ ಹಾಗೂ
ಪ್ರಜ್ವಲ್
ಸರ್ ಬರ್ರಿ.
ಈ ಕಡೆ ನಿಲ್ರಿ, ಈ ಕಡೆ.
ಅವ್ರಿಗೆ ಇಲ್ಲ ಮಾಡೋಣ, ಅವರು ಡಿಸಿಷನ್ ಕರೆಕ್ಟ್ ಐತಿ ಅಂತ ಹೇಳಿ ಇವತ್ತು ನಾವಿಲ್ಲಿ ಸೆಲೆಬ್ರೇಟ್ ಮಾಡಕ್ ಬಂದಿದ್ದೀವಿ. ಅವರಿಗೆ ನಮ್ಮ ಕ್ಲಬ್ ವತಿಯಿಂದ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈ ಒಂದು ಸಣ್ಣ ಮಗು, ಸಣ್ಣ ಮಗನಾಗಿರುವಂಥ 13 ವರ್ಷದ ಹುಡುಗ ಪ್ರಜ್ವಲ್, ಅವನು ಕೂಡ ಇಲ್ಲಿ ತನ್ನ ಹುಟ್ಟು ಹಬ್ಬವನ್ನ ಸೆಲೆಬ್ರೇಟ್ ಮಾಡಕ್ ಬಂದಿದ್ದಾನೆ. ಅವೆಲ್ಲೋ ಸೆಲೆಬ್ರೇಟ್ ಮಾಡಬೇಕಾಗಿತ್ತು. ಈಗಿತ್ತ ಸಣ್ಣವನಿದ್ದಾಗಿಂದ ಈಗ ಅವಂಗ ಸೋಷಿಯಲ್ ಒಂದು ಅವೇರ್ನೆಸ್ ಆಗಿರ್ಬಹುದು ಅಥವಾ ಒಂದು ಕಾಳಜಿ, ಅವನಲ್ಲಿ ಏನೋ ಒಂದು ಆ ಒಂದು ವಿಚಾರಧಾರೆ ಐತಿ. ಹಿಂಗಾಗಿ ಅವನು ಕೂಡ ಇವತ್ತಿಲ್ಲಿ ಸೆಲೆಬ್ರೇಟ್ ಮಾಡ್ಕೊಳಿಕ್ ಬಂದಿದ್ದಾನೆ. ಅವನಿಗೂ ಕೂಡ ನಮ್ಮ ಕ್ಲಬ್ ವತಿಯಿಂದ ನಾವು ಧನ್ಯವಾದಗಳನ್ನು ಹೇಳ್ತೇವೆ. Wish you happy birthday, Prajwal. And so ಈಗ ನಾವು ನಮ್ಮ ಕ್ಲಬ್ ವತಿಯಿಂದ ಮೇಡಮ್ಗೆ welcome ಮಾಡ್ತಾ ಇದ್ದೀವಿ ಫ್ಲವರ್.
ಅದು ವಿಡಿಯೋ ಮಾಡೋದಿರ್ತೈತ್ರಿ.
ಖುಷಿ ಮಾಡ್ತಾಳೆ, ಖುಷಿ
ಖುಷಿ, ಅಡ್ಡು ತಗೋ, ಅಡ್ಡು ತಗೋ.
ಹೌದಾ?
ಆರೋಗ್ಯದಿಂದ ಇಟ್ಟು, ಜ್ಞಾನವನ್ನು ಕೊಟ್ಟು, ಅಭ್ಯಾಸದಲ್ಲಿ ಸಹಾಯ ಮಾಡ್ತಾ ಬಂದಿದ್ದಿ. ಇದಕ್ಕಾಗಿ ನಾವು ಸ್ತುತಿಸ್ತಾ ಇದ್ದೇವೆ. ಅವನನ್ನು ಆಶೀರ್ವದಿಸು. ಮುಂದಿನ ದಿವಸಗಳಲ್ಲಿ ಇನ್ನು ಹೆಚ್ಚಾದ ರೀತಿಯಲ್ಲಿ ಕರ್ತನೆ ಅವನು ಏಳಿಗೆ ಹೊಂದುವ ಹಾಗೆ ನಿನ್ನ ಕೃಪೆಯನ್ನು ದಯಪಾಲಿಸು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ಒಳ್ಳೆಯ ಆರೋಗ್ಯವನ್ನು ಕೊಡು. ಅವನ ಅಭ್ಯಾಸದಲ್ಲಿ ಕರ್ತನೆ ನಿನಗೆ ಸಹಾಯ ಮಾಡು. ಬೇಕಾಗಿರುವಂಥ ಜ್ಞಾನ ಕೊಟ್ಟು ನಡೆಸು. ಅವರ ಮನೆಯವರನ್ನು ಕೂಡ ಜ್ಞಾಪಕ ಮಾಡಿಕೊಳ್ತಾ ಇದ್ದೇವೆ. ಕರ್ತನೆ, ಮನೆಯಲ್ಲಿ ಯಾರ್ಯಾರಿದ್ದಾರೋ ಕರ್ತನೆ ನಿನಗೆಲ್ಲ ಗೊತ್ತುಂಟು. ಪ್ರತಿಯೊಬ್ಬರನ್ನು ನಿನ್ನ ಕರ್ತನೆ ನಿನ್ನ ಹೆಸರು ಹೆಸರಾಗಿ ನೀನು ಆಶೀರ್ವದಿಸಬೇಕಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಕರ್ತನೆ, ನಮ್ಮ ಸಹೋದರಿ ರಾಜೇಶ್ವರಿ ಅವರಿಗಾಗಿ, ಅವರ ಪತ್ನಿಯ ಪತಿಗಾಗಿ, ಅವರ ಮತ್ತು ಕರ್ತನ ಮನೆಯಲ್ಲಿರುವಂಥ ಪ್ರತಿಯೊಬ್ಬರಿಗಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಕರ್ತನೆ, ಅವರನ್ನು ಆಶೀರ್ವದಿಸು. ವಿಶೇಷವಾಗಿ ಅವರ ದಾಂಪತ್ಯ ಜೀವನ 16 ವರ್ಷಗಳವರೆಗೆ ಕರ್ತನೆ. Happy birthday to you. Happy birthday to you. Happy birthday, dear Prajwal. Happy birthday to you. May God bless you.
Close ಆಗಿಲ್ಲಪ್ಪ.
ಈಶ್ವರದಲ್ಲಿ ಸುಮಾರು 100 ವರ್ಷಗಳ ಹಿಂದೆ ಯಾವ ಮೆಡಿಕಲ್ ಫೆಸಿಲಿಟಿ ಇರಲಿಲ್ಲ. ಅಂಥ ಟೈಮ್ದಲ್ಲಿ ಆಸ್ಟ್ರೇಲಿಯಾದಿಂದ ಒಬ್ಬರು ಬಂದಿದ್ದರು ಇಲ್ಲಿ. ಅವರು ಬಂದು ಇಲ್ಲಿ ನೋಡಿದರು, ಇಲ್ಲಿ ಯಾವುದೋ ಹಾಸ್ಪಿಟಲ್ ಇಲ್ಲ, ಏನೂ ಇಲ್ಲ ಅಂತ ಅಂದ್ಕೊಂಡು ಅವ್ರು ಮತ್ತೆ ಬಾಂಬೆಗೆ ಹೋಗಿ ಮೆಡಿಕಲ್ ಕಲ್ತ್ಕೊಂಡು ಬಂದು ಇಲ್ಲಿ ಆಸ್ಪತ್ರೆ ಸ್ಟಾರ್ಟ್ ಮಾಡಿದ್ರು. ಇದು 100 ವರ್ಷ ಆಯ್ತು ಇವಾಗ. ಇದು ಕೂಡ ಆ ಥರದ್ದೇ ಒಂದು ಭಾಗ. ಈ ಒಂದು ಓಲ್ಡ್ ಏಜ್ ಹೋಮ್ ಏನಿದೆ, ಇದನ್ನು ಪ್ರಾರಂಭ ಮಾಡಿ ಇವಾಗ
नहीं मिलता है, तो वैसे उनको यहाँ पे लेके उनका सपोर्ट करते हुए ये संस्था 1990 में शुरू करी थी। हमने 50 लोगों को अकोमोडेट करने की क्षमता है और इस वक्त हम 27 लोग हैं और बाकी और 20 स्टाफ है हमारे पास। सो ये संस्था हम यहाँ पे सारा देखभाल करते हैं, जो भी हमारे साथ बुज़ुर्ग जुड़े हैं और उनका खाना पीना, जैसे आप लोगों ने बुला के हमारी सपोर्ट किया वैसे।